Krishnarajpet BEO ಕಚೇರಿಯಲ್ಲಿ ಇಂದು ರಾತ್ರಿ 8:30ಕ್ಕೆ ಕೊಳಕುಮಂಡಲ ಹಾವು ಕಾವಲುಗಾರರಾದ ಧನಂಜಯ್ ರವರಿಗೆ ಕಾಣಿಸಿದ್ದು, ಕೃಷ್ಣ ನಾಯಕ್ ಇಸಿಒ ಮತ್ತು ಅನಿಲ್ ರವರು ಶಿಕ್ಷಕರಾದ ರಂಗನಾಥ್ ರವರಿಗೆ ಫೋನ್ ಮಾಡಿ ತಿಳಿಸಿದ್ರು. ಸ್ಥಳಕ್ಕೆ ಆಗಮಿಸಿದ ರಂಗನಾಥ್ ಹಾವನ್ನ ಹಿಡಿದು ರಕ್ಷಿಸಿದ್ರು. ಈ ಹಿಂದೆಯೂ ಇದೇ ರೀತಿಯ ಕೊಳಕ ಮಂಡಲವನ್ನ ಹಿಡಿದು ರಕ್ಷಿಸಿ ಕಾಡಿಗೆ ಬಿಡಲಾಗಿತ್ತು. ಈ ಮಂಡಲದ ಹಾವುಗಳು ನಿಶಾಚಾರ ಹಾವುಗಳಾಗಿದ್ದು, ಸಂಜೆ ಮತ್ತೆ ರಾತ್ರಿ ಸಮಯದಲ್ಲಿ ಇಲಿ ಮತ್ತೆ ಕಪ್ಪೆ ತಿನ್ನಲು ರಸ್ತೆಗಳಲ್ಲಿ ಸಂಚರಿಸುತ್ತವೆ. ರೈತರು ಹೊಲಗಳಲ್ಲಿ ಹೋಗಬೇಕಾದಾಗ ಮತ್ತೆ ಗ್ರಾಮಗಳಲ್ಲಿ ಸಂಚರಿಸುವಾಗ ಸಂಜೆಯ ಸಮಯ ವಾಕಿಂಗ್ ಮಾಡುವಾಗ ಎಚ್ಚರಿಕೆಯಿಂದ ತಿರುಗಾಡಬೇಕಾಗಿದೆ. ಹಾವುಗಳು ಪರಿಸರ ಸಂರಕ್ಷಣೆಯಲ್ಲಿ ಸಮತೋಲನದಲ್ಲಿ ಪ್ರಮುಖ ಪಾತ್ರ ವಹಿಸುವ ರೈತನ ಮಿತ್ರವೂ ಎಂದು ಮಾಹಿತಿ ನೀಡಿದ್ದಾರೆ.
ಆತ್ಮೀಯರೇ, ಇದು ಕೊಳಕು ಮಂಡಲ ಹಾವು. ಇದು ಸಾಮಾನ್ಯವಾಗಿ ನಿಶಾಚರ, ಅಂದ್ರೆ ರಾತ್ರಿ ಸಂಚಾರನೇ ಹೆಚ್ಚಾಗಿ ಮಾಡ್ತಕ್ಕಂಥ ಹಾವು. ಈ ಕಲ್ಲು ಚಪ್ಪಡಿಗಳಲ್ಲಿ ಮತ್ತೆ ಮನೆಯ ಸಂಧಿಗಳಲ್ಲಿ, ರಸ್ತೆಗಳಲ್ಲಿ ಸಂಜೆಯ ಸಂದರ್ಭದಲ್ಲಿ ಹೆಚ್ಚಾಗಿ ಸಂಚಾರವನ್ನು ಮಾಡುತ್ತೆ. ಇದು ಕೆಲವರು ನಮ್ಮ ಹಳ್ಳಿ ಕಡೆ ಹೇಳ್ತಾರೆ ಧೂಳು ಕುಡಿಯೋದಕ್ಕೆ ಅಂತ. ಇದು ಆಹಾರವನ್ನ ಸರ್ಚ್ ಮಾಡೋದಕ್ಕೆ. ಈ ಬೇಸಿಗೆ ಧಗೆ ಇರೋದ್ರಿಂದ ಇದು ಹೊರಭಾಗಕ್ಕೆ ಬರುತ್ತೆ, ತಂಪಾದ ಗಾಳಿಗೆ ಬಂತಕ್ಕಂತಹ ಹಾವು ಇದು ಕೊಳಕು ಮಂಡಲ. ಇದೊಂದು 2 ವರ್ಷ ಆಗಿದೆ ಈ ಕೊಳಕು ಮಂಡಲಕ್ಕೆ. ನಮ್ಮ ಪ್ರದೇಶದಲ್ಲಿ ಸಾಮಾನ್ಯವಾಗಿ ಮೂರೇ ಮೂರು ವಿಷ ಹಾವುಗಳಿರೋದು, ಅಂದ್ರೆ ಮಂಡ್ಯ, ಹಾಸನ ಈ ಕಡೆ ಭಾಗದಲ್ಲಿ. ಮಲೆನಾಡಿಗೆ ಹೋದ್ರೆ ಕಾಳಿಂಗ ಸರ್ಪ ಒಂದು ಬಹಳ ವಿಶೇಷವಾಗಿ 10-12 ಅಡಿವರೆಗೆ ಇರ್ತಕ್ಕಂಥ ವಿಷ ಹಾವು. ನಮ್ಮ ಭಾಗದಲ್ಲಿ ಈ ಕೊಳಕು ಮಂಡಲ, ಹುರುಮಂಡಲ ಅನ್ನುವ ಒಂದೇ ಜಾತಿಯಲ್ಲಿ 2 ಬಗೆಗಳಿರ್ತಕ್ಕಂಥದ್ದು. ಇದು ವಿಷಕಾರಿ. ಮತ್ತೆ ಕ್ರೈಟ್ ಕಪ್ಪಾಗಿರುತ್ತೆ, ಮೈ ಮೇಲೆ ವೈಟ್ ಪ್ಯಾಚಸ್ ಬರುತ್ತೆ. ಅದು ಒಂದು 3 ಅಡಿ, 3.5 ಅಡಿ, 4 ಅಡಿವರೆಗೆ ಇರ್ತಕ್ಕಂತಹ ಕ್ರೈಟ್, ಅದು ಕಡಂಬ ಹಾವು ಅಂತೀವಿ. ಅದು ಕೂಡ ಬಹಳಷ್ಟು ನಾಗರಾವ್ಗಿಂತಲೂ ವಿಷ ಇರ್ತಕ್ಕಂಥದ್ದು. ಇನ್ನು ನಾಗರಾವು, ಈ ಮೂರು ಜಾತಿಗಳು ಅತ್ಯಂತ ವಿಷ ಜಾತಿ. ಈ ಕೊಳಕು ಮಂಡಲ ಕಚ್ಚಿದ್ರೆ ಕೊಳ್ತೋಗುತ್ತೆ. ಕೊಳಕು ಮಂಡಲ ಅಂತ ಕಂಡುಹಿಡಿಯೋಕೆ ಉರುಮಂಡಲ ಆದ್ರೆ ಉರಿ ಉರಿ ಬರುತ್ತೆ. ಕೊಳಕು ಮಂಡಲ ಆಗೋದ್ರಿಂದ ಅಲ್ಲಿ ಕೀವು ಶುರುವಾಗುತ್ತೆ. ಹಾಗೆ ಸ್ವಲ್ಪ ಕೆಲವು ತಿಂಗಳುಗಳು ಏನಾದ್ರು ಬಿಟ್ಬಿಟ್ರೆ ಅದು ಕಿಡ್ನಿಗೂ ಕೂಡ ಎಫೆಕ್ಟ್ ಆಗುತ್ತೆ. ಶ್ವಾಸಕೋಶದಲ್ಲಿ ನರ ಜಂತುಗಳು ನಿಂತೋಗ್ತದೆ. ಹಾಗಾಗಿ ರಕ್ತ ಹೆಪ್ಪುಗಟ್ಟುತ್ತೆ. ಕೆಲವೊಮ್ಮೆ ಕಾಲು ಕೊಳ್ತೋಗ್ತಾ ಬರುತ್ತೆ. ಇದು ಕಿಡ್ನಿಗೆ ಹೋಗೋ ಸಾಧ್ಯತೆಯೂ ಕೂಡ ಇರುತ್ತೆ. ಬಹಳ ಹುಷಾರು. ಅದರಲ್ಲೂ ರೈತರುಗಳು, ಸಂಜೆ ಸಮಯದಲ್ಲಿ ವಾಕಿಂಗ್ ಹೋಗುವಂತವ್ರು, ಬ್ಯಾಟ್ರಿ ಬೆಳಕಿಲ್ಲದೆ ಹೋಗುವಂತ ಸಂದರ್ಭದಲ್ಲಿ ದಾರಿಯಲ್ಲೇ ತುಳಿದು ಬಿಟ್ಟಾಗ ಇವು ಕಚ್ಚುತ್ತವೆ. ಕೆಲವೊಮ್ಮೆ ಆ ಕಚ್ಚಿದ ಸ್ವಲ್ಪ ನೋವು ಇದ್ದಂತ ಸಂದರ್ಭದಲ್ಲಿ ಗೊತ್ತಾಗುತ್ತೆ, ಕೆಲವೊಮ್ಮೆ ಗೊತ್ತಾಗದಿರೋ ಸಾಧ್ಯತೆಯಲ್ಲೂ ಕೂಡ ಕೆಲವರು ತುಂಬಾ ನೋವನ್ನ ಅನುಭವಿಸಿದ್ದಾರೆ. ಬಹಳ ಹುಷಾರು ರೈತರಾಗ್ಲಿ ಮತ್ತೆ ಎಲ್ಲರೂ ಕೂಡ. ಇದು ನಮ್ಮ KR Pete BO ಆಫೀಸಲ್ಲಿ ಹೋದ ವರ್ಷನೂ ಕೂಡ 1.5 ವರ್ಷದ ಹಿಂದೆನೂ ಕೂಡ ಇದಕ್ಕಿಂತ ದಪ್ಪ ಹಾವು ಕೊಳಕು ಮಂಡಲನ ಇತ್ತು, ಒಳಗಡೆ ರೂಮ್ ಒಳಗೆ ಸೇರಿತ್ತು. ಈಗ ಇದು ಇಲ್ಲಿಯ BO office ಮುಂಭಾಗ ಬಾಗ್ಲಲ್ಲೇ ಇದು ನೈಟು. ನಿಮ್ಮ ಹೆಸರು ಧನಂಜಯ್. ಧನಂಜಯ್ ಹೊಸರು ಇವ್ರಿಗೆ ಕೂಡ ಕಚ್ಚಿತ್ತು. ಕಚ್ಚುವ ಸಂದರ್ಭ ಬಂದು ಬಚಾವಾಗಿದ್ರು ಈ ತರದ ಹಾವಲ್ಲಿ. ಇವತ್ತು ಕೂಡ ಅವರು ಇಲ್ಲೇ ನೋಡ್ಕೊಂಡು ಕಾವಲುಗಾರರಾಗಿದ್ದಾರೆ, ನೋಡ್ಕೊಂಡು ಕೂತಿದ್ದಾರೆ. ಹಾಗಾಗಿ ಇದು ಕಂಡಿದೆ.
ಬಹಳ ನೋಡಿ, ಇದು ವಿ ಶೇಪ್ ಅಲ್ಲಿ ಇದೆ. ಇದ್ರ ತಲೆ ಮಚ್ಚೆಗಳು ಕೂಡ ಪ್ಯಾಚಸ್ ಮಚ್ಚೆಗಳಿದೆ. ಮೇಲೆ ಮೇಲೆ ತರಿ ತರಿ ಇದೆ. ಇದು ತರಿ ತರಿ ಇರೋ ಹಾವುಗಳು ಕೊಳಕು ಮಂಡಲ, ಸ್ವಲ್ಪ ನೈಸ್ ಬರುವಂತ ಹಾವು ಉರುಮಂಡಲ. ಈ ರೀತಿಯ ಮಂಡಲದ ಹಾವಲ್ಲಿ ಎರಡು ಬಗೆ ಇರುವಂತದ್ದು. ಜಾಗರೂಕರಾಗಿ ಸಂಜೆ ಸಂದರ್ಭ ಓಡಾಡಬೇಕಾದಾಗ, ತಿರುಗಾಡಬೇಕಾದಾಗ. ನಮಸ್ಕಾರ ಆತ್ಮೀಯರೇ, ಧನ್ಯವಾದಗಳು.